ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ಜನನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು ರಾಜ್ಯದ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ ಇಲ್ಲಿ ಈ ವೇದಿಕೆ ಮೇಲೆ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ನಾಯಕರೇ ಮತ್ತು ಮಾಧ್ಯಮದ ಸ್ನೇಹಿತರೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ಈ ರಾಷ್ಟ್ರದ ಈ ರಾಜ್ಯದ ಸಾಮಾನ್ಯ ಜನರ ಪರವಾಗಿ ಅವರ ಧ್ವನಿಯನ್ನು ಎತ್ತುವುದಕ್ಕೆ ಅವರ ಪರಿಸ್ಥಿತಿಯನ್ನು ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮತ್ತು ಬಿ ಜೆ ಪಿಯ ಸರ್ಕಾರ ಬಂದ ನಂತರ ಏನಾಗಿದೆ ಅಂತ ಒಂದು ಚೂರು ಹೈಲೈಟ್ ಮಾಡೋಣ ಅಂತ ಹೇಳಿ ನಾವು ಇವತ್ತು ಸೇರಿದ್ದೇವೆ ಬಂಧುಗಳೇ ತಮ್ಮೆಲ್ಲರಿಗೂ ಜ್ಞಾಪಕ ಇರ್ಬೋದು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಯಾವ ಲೋಕಸಭಾ ಚುನಾವಣೆ ಆಯಿತು ಆ ಪ್ರಚಾರ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಬಿ ಜೆ ಪಿಯವರು ಒಂದು ಸ್ಲೋಗನ್ ಕೊಟ್ಟಿದ್ರು ಒಂದು ಕೂಗ್ ಕೊಟ್ಟಿದ್ದರು ಬಹುತ್ ಹೋಗೈ ಮೆಹಂಗಾಯಿ ಕಿ ಮಾರ್ ಅಪ್ ಬಾರ್ ಮೋದಿ ಸರ್ಕಾರ ಅಂತ ಅಂದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಬೆಲೆ ಏರಿಕೆಯ ಒಡೆತ ಸಾಕಾಗಿದೆ ಅದಕ್ಕೋಸ್ಕರ ಮೋದಿಯ ಸರ್ಕಾರ ಬರಬೇಕು ಅಂತ ಹೇಳಿ ನರೇಂದ್ರ ಮೋದಿಯವರು ಕೂಗ್ ಕೊಟ್ಟಿದ್ರು ಬಹುತ್ ಹೋಗೈ ಮೆಹಂಗಾಯಿ ಕಿ ಮಾರ್ ಅಪ್ ಕಿ ಬಾರ್ ಮೋದಿ ಸರ್ಕಾರ ಅಂತ ಮೆಹಂಗಾಯಿ ಜಾಸ್ತಿ ಇದೆ ಬೆಲೆ ಏರಿಕೆ ಜಾಸ್ತಿ ಇದೆ ಅಂತ ತಾವು ಅವ್ರು ಯಾವಾಗ ಹೇಳಿದ್ರು ಆವಾಗ ಪೆಟ್ರೋಲ್ ಬೆಲೆ ಅರವತ್ತು ರೂಪಾಯಿ ಇತ್ತು ನಮ್ಮ ಸರ್ಕಾರ ಇದ್ದಾಗ ಅರವತ್ತು ರೂಪಾಯಿ ಇತ್ತು ಅರವತ್ತೈದು ರೂಪಾಯಿ ಇತ್ತು ಮೆಹಂಗಾಯಿ ಜಾಸ್ತಿ ಇದೆ ಬೆಲೆ ಏರಿಕೆ ಜಾಸ್ತಿ ಇದೆ ಅಂತ ಹೇಳಿದಾಗ ಡೀಸೆಲ್ ನಲ್ವತ್ತು ರೂಪಾಯಿ ಇತ್ತು ಇವತ್ತು ಏನಾಗಿದೆ ಅಂತ ನಮಗೆ ಎಲ್ಲರಿಗೂ ಗೊತ್ತಿದೆ ಮೆಹಂಗಾಯಿ ಬೆಲೆ ಏರಿಕೆ ಜಾಸ್ತಿ ಇರುವಾಗ ಗ್ಯಾಸ್ ಸಿಲಿಂಡರ್ ಬೆಲೆ ನಾನೂರ ಐವತ್ತು ರೂಪಾಯಿ ಆಗಿತ್ತು ಇವತ್ತು ಸಾವಿರದ ನೂರು ರೂಪಾಯಿ ಆಗಿರ್ತಕ್ಕಂಥದ್ದು ನಾವು ಎಲ್ಲ ನೋಡಿದ್ದೀವಿ ಬಂಧುಗಳೇ ಒಬ್ಬ ಬಡವ ಕಷ್ಟಪಟ್ಟು ಬರ್ ಬೆವರು ಸೂರಿಸಿ ದಿನಕ್ಕೆ ಐನೂರು ರೂಪಾಯಿ ಕೂಲಿ ಸಂಪಾದನೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ರವರ ಸರ್ಕಾರ ಇದ್ದಾಗ ಅವನು ಆರಾಮಾಗಿ ಅವನ ಜೀವನವನ್ನು ಅವನು ಊಟ ಮಾಡಿ ಅವನ ಹೆಂಡತಿ ಮಕ್ಕಳು ಕೂಡ ಹೊಟ್ಟೆ ತುಂಬಿಸಿ ಊಟ ಮಾಡಿಸಿ ಆರಾಮಾಗಿ ಮಲಗ್ತಾ ಇದ್ದ ಯಾವಾಗ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ ಇವತ್ತು ದೇಶ ಸರ್ಕಾರ ನಡೆಸ್ತಾ ಇದ್ದಾರೆ ಇಡೀ ಪ್ರಪಂಚದಲ್ಲೇ ಅವ್ರಕ್ಕಿಂತ ಬಲಿಷ್ಠ ನಾಯಕರು ಇಲ್ಲ ಅಂತ ಇಲ್ಲ ಅಂತೆ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ ಬಿ ಜೆ ಪಿ ಅಂತ ಪಕ್ಷನೇ ಬೇರೆ ಯಾರೂ ಇಲ್ಲ ಅಂಥ ಪಕ್ಷ ಸರ್ಕಾರ ನಡೆಸುವಾಗ ಇವತ್ತು ಒಬ್ಬ ಬಡ ಒಬ್ಬ ಬಡ ಕಾರ್ಮಿಕ ಯಾರೇ ಒಂದು ಐನೂರು ರೂಪಾಯಿ ದಿನ ಕೂಲಿ ಸಂಪಾದನೆ ಮಾಡಿದ್ರೂ ಸಹ ನೆಮ್ಮದಿಯಾಗಿ ಜೀವನ ನಡೆಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ ನಾವು ಬೆಲೆ ಬೆಲೆ ಏರಿಕೆ ಯಾವ ಮಟ್ಟಕ್ಕಿದೆ ಅಂದರೆ ಅಡುಗೆ ಮಾಡುವ ಎಣ್ಣೆ ಇದೆಯಲ್ಲ ಆ ಎಣ್ಣೆ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇದ್ದಿದ್ದು ಅಡಿಗೆ ಮಾಡುವ ಎಣ್ಣೆ ಇವತ್ತು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಎಂಬತ್ತು ರೂಪಾಯಿ ಹೋಗಿದೆ ಆತ್ಮೀಯ ಬಂಧುಗಳೇ ಇವತ್ತು ಏನು ನಾವು ಈ ಸಾಮಾನ್ಯ ಜನರ ಪರವಾಗಿ ಧ್ವನಿ ಎತ್ತದೆ ಇದ್ರೆ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ ಅಂತ ನಾವು ನೆಮ್ಮದಿಯಿಂದ ಕೂತ್ಕೊಂಡ್ರೆ ಇವತ್ತು ಬಡವರ ಬಡವರ ರಕ್ತವನ್ನು ಕುಳಿತಾ ಇರ್ತಕ್ಕಂಥ ನರೇಂದ್ರ ಮೋದಿಯವ್ರ ಸರ್ಕಾರ ಬಡವ್ರಿಗೆ ಇವತ್ತು ಜೀವನ ನಡೆಸುವುದಕ್ಕೆ ಸಾಧ್ಯವಾಗದೆ ಇರತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯವರು ಬಿ ಜೆ ಪಿ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸದೇ ಇದ್ರೆ ಇವರು ಬಡವರಿಂದ ಲೂಟಿ ಮಾಡೋದು ಜಿ ಎಸ್ ಟಿ ಹೆಸರಲ್ಲಿ ಲೂಟಿ ಮಾಡೋದು ಇಪ್ಪತ್ತೆಂಟು ಪರ್ಸೆಂಟ್ವರೆಗೂ ಲೂಟಿ ಮಾಡೋದು ನಮ್ಮ ಸರ್ಕಾರ ಇದ್ದಾಗ ಬಡವ್ರ ಜೀವನ ಹೇಗಿತ್ತು ಅಂದರೆ ಏನೂ ಇಲ್ಲದೆ ಇದ್ರೂ ಐದು ರೂಪಾಯಿಗೆ ಇಡ್ಲಿ ತಗೋ ಸಿಗ್ತಾ ಇತ್ತು ಐದು ರೂಪಾಯಿಗೆ ಇಡ್ಲಿ ಹತ್ತು ರೂಪಾಯಿಗೆ ದೋಸೆ ಮಸಾಲೆ ದೋಸೆ ಹತ್ತು ರೂಪಾಯಿಗೆ ಸಿಗ್ತಾ ಇತ್ತು ಇವತ್ತು ಇಡ್ಲಿ ತಿನ್ಬೇಕು ಬಡವರಂದ್ರೆ ನಲವತ್ತು ರೂಪಾಯಿ ಬೇಕು ದೋಸೆ ತಿನ್ಬೇಕು ಅಂದರೆ ಎಂಬತ್ತು ರೂಪಾಯಿ ಬೇಕು ಸಾಮಾನ್ಯ ಬಡವರು ಎಲ್ಲೂ ಹೋಗ್ಬೇಕು ನೀವು ಇಡ್ಲಿ ಮೇಲೆನೂ ಜಿ ಎಸ್ ಟಿ ಹಾಕಿದಿರಿ ಚಟ್ನಿ ಮೇಲೆನೂ ಜಿ ಎಸ್ ಟಿ ಹಾಕಿದಿರಿ ಇಂಥ ಇಂಥ ಹೀನಾಯವಾದಂತ ನೀವು ಯಾವ ಸರ್ಕಾರ ನಡೆಸ್ತಾ ಇದ್ದೀರಿ ಅಂದರೆ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥ ಸರ್ಕಾರ ಅದಕ್ಕೆ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಮಾಡಿದ್ದೀವಿ ಇವತ್ತು ಐದು ರೂಪಾಯಿಗೆ ಇಡ್ಲಿ ಕೊಡ್ತಾ ಇದೀವಿ ಇವತ್ತು ಐದು ರೂಪಾಯಿಗೆ ಹೊಟ್ಟೆ ತುಂಬಿ ಊಟ ಮಾಡಬೇಕು ಬಡವರು ಯಾರು ಹಸುದಿಂದ ಮಲಗಬಾರ್ದಂತ ಕಾಂಗ್ರೆಸ್ ಪಕ್ಷ ಅದಕ್ಕೋಸ್ಕರನೇ ನೀವು ಕೇಳ್ತಿರಲ್ಲ ಬಿಟ್ಟಿ ಭಾಗ್ಯ ಕೊಟ್ಟಿದ್ದೀರಿ ಅಂತ ಬಿ ಜೆ ಪಿ ಅವರೇ ನೀವು ಗ್ಯಾರಂಟಿ ಯಾಕೆ ಕೊಟ್ಟಿರಿ ಅಂತ ನಮಗೆ ಕೇಳ್ತಾ ಇದೀರಿ ನೀವು ಒಂದು ಕಡೆ ಬೆಲೆ ಏರಿಕೆ ಮಾಡ್ತೀರಿ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಮಾಡ್ತೀರಿ ನೂರತ್ತು ರೂಪಾಯಿ ಪೆಟ್ರೋಲ್ ಮಾಡ್ತೀರಿ ಎಂಬತ್ತು ರೂಪಾಯಿ ನೂರು ರೂಪಾಯಿ ಡೀಸೆಲ್ ಮಾಡ್ತೀರಿ ಸಾವಿರದ ಇನ್ನೂರು ರೂಪಾಯಿ ಗ್ಯಾಸ್ ಮಾಡ್ತಿರಲ್ಲ ಆವಾಗ ಬಡವರು ಹೇಗಪ್ಪ ಜೀವನ ಮಾಡಬೇಕು ಅಂತ ನೀವು ಒಂದು ಕಡೆ ಬೆಲೆ ಏರಿಕೆ ಮಾಡಿದ್ರೆ ಒಂದ್ ಕಡೆ ಕಾಂಗ್ರೆಸ್ ಪಕ್ಷ ಇಂದಿರಾ ಕ್ಯಾಂಟೀನಲ್ಲಿ ಐದು ರೂಪಾಯಿಗೆ ನಾವು ಬಿಸಿ ಬಿಸಿ ಇಡ್ಲಿ ಕೊಡ್ತೀವಿ ನಾವು ಎರಡು ಸಾವಿರ ರೂಪಾಯಿ ಮಹಿಳೆಯರ ಅಕೌಂಟ್ಗೆ ಯಾಕೆ ಹಾಕ್ತಾ ಇದೀವಿ ಅಂದರೆ ನೀವು ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಸಾವಿರದ ಇನ್ನೂರು ರೂಪಾಯಿ ಮಾಡಿದಾಗ ಐನೂರು ರೂಪಾಯಿ ಸಬ್ಸಿಡಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೊಡ್ತಾ ನಮ್ಮ ಸರ್ಕಾರ ಕೊಡ್ತಾ ಇರೋದು ನೇತೃತ್ವದ ಸರ್ಕಾರ ಕೊಡ್ತಾರದು ಆತ್ಮೀಯ ಬಂಧುಗಳೇ ಈ ಸರ್ಕಾರ ಬಡವರಿಂದ ಲೂಟಿ ಮಾಡಿ ಶ್ರೀಮಂತರ ಜೇಬನ್ನು ತುಂಬ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಮುಂದೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಕಾಂಗ್ರೆಸ್ ಪಕ್ಷ ಸದಾ ಸಾಮಾನ್ಯ ಜನರ ಧ್ವನಿಯಾಗಿ ಕೆಲಸ ಮಾಡಿದೆ ಇವತ್ತು ಕೂಡ ಕೆಲಸ ಮಾಡುತ್ತೆ ನಾಳೆನೂ ಕೂಡ ಕೆಲಸ ಮಾಡುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ